ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲಲಿತಾಸ್ ಗುಡ್ ಲೈಫ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಯಾಗರ ಫಾಲ್ಸ್ನ ಎಲ್ಲರೂ ಕೇಳಿರ್ತಾರೆ, ಆದರೆ ಇದು ನಯಾಗರ ಲೇಕ್ ಅಂತ. ನಯಾಗರ ಫಾಲ್ಸಿಂದ ನೀರು ಮುಂದೆ ಬಂದು ಈ ಲೇಕನ್ನು ಸೃಷ್ಟಿ ಮಾಡಿದೆ. ಈಗ ನಾವು ನಯಾಗರ ಸಿಟಿಯಿಂದ ನಯಾಗರ ಫಾಲ್ಸ್ ನೋಡಿಕೊಂಡು ನಯಾಗರ ಲೇಕ್ ಕಡೆಗೆ ಹೋಗ್ತಾ ಇದ್ದೀವಿ. ಇದು ದಾರಿನಲ್ಲಿ ಹೋಗ್ತಾ ಇರುವಂಥ ದೃಶ್ಯ. ಇಲ್ಲಿ ಒಂದು ಸಾವಿರ ಬುದ್ಧಗಳ ಒಂದು ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ಲೇಕ್ ಕಡೆಗೆ ಹೋಗೋಣ. ಇಲ್ಲಿ ಯಾವ ಕಡೆ ಕಣ್ಣು ಹಾಯಿಸಿದ್ರು ಕೂಡ ಹಸಿರು ಗಿಡಗಳು, ಲಾನ್ಗಳು, ಹೂ ಗಿಡಗಳು, ಸೇಬು ಹಣ್ಣಿನ ಗಿಡಗಳನ್ನು ಕಾಣಬಹುದು. ನೋಡೋದಕ್ಕಂತೂ ಕಣ್ಣಿಗೆ ತುಂಬಾ ಹಿತ ಉಂಟು ಮಾಡುತ್ತೆ. ತುಂಬ ವಿಶಾಲವಾದ ರಸ್ತೆಗಳಲ್ಲಿ ಮಧ್ಯದಲ್ಲಿ ಈ ಥರ ಹೂವಿನ ಗಿಡಗಳನ್ನು ಹಾಕಿರ್ತಾರೆ. ಎಂಥ ಬಣ್ಣ ಬಣ್ಣದ ದಪ್ಪ ದಪ್ಪ ಹೂವುಗಳು ಅಂತೀರಾ, ಎಲ್ಲ ರೀತಿಯ ಬಣ್ಣದ ಹೂಗಳನ್ನು ಇಲ್ಲಿ ನೋಡಬಹುದು. ಕೆನಡಾದಲ್ಲಿ ಕಾರ್ಗಳನ್ನು ನೋಡೋದೇ ಒಂದು ಖುಷಿ. ಎಂತೆಂಥ ರೀತಿಯ ವೆಹಿಕಲ್ಗಳಿರುತ್ತೆ ಅಂದರೆ ತುಂಬ ಲೆಂತ್ ಇರೋಂತಹ ವೆಹಿಕಲ್ಗಳು, ಚಿಕ್ಕ ಚಿಕ್ಕ ವೆಹಿಕಲ್ಗಳು, ಮೀಡಿಯಮ್ ಸೈಜ್ ವೆಹಿಕಲ್ಗಳು, ಯಾವುದ್ಯಾವುದೋ ಡಿಸೈನು ನಾವು ನೋಡೇ ಇಲ್ಲ. ಮನೆಗಳಂತೂ ನೋಡಿ ಎಂಥ ಸುಂದರವಾದ ಮನೆಗಳು. ಹೀಗೆ ಒಂದೆರಡು ಕಿಲೋಮೀಟ್ರ್ ಮುಂದೆ ಸಾಗಿದ್ರೆ ಸಾವಿರ ಬುದ್ಧ ಇರುವಂತಹ ಒಂದು ದೇವಸ್ಥಾನವನ್ನು ನಾವು ನೋಡಬಹುದು. ಇದೇ ನೋಡಿ ತೌಸಂಡ್ ಬುದ್ಧ ಟೆಂಪಲ್ಲು. ಪಗೋಡ ಮಾದರಿನಲ್ಲೇ ದೇವಸ್ಥಾನವನ್ನು ಕಟ್ಟಿದ್ದಾರೆ. ತುಂಬ ವಿಶಾಲವಾದ ದೇವಸ್ಥಾನ. ನಂತರ ಇಲ್ಲಿ ರಸ್ತೆ ಬದಿನಲ್ಲಿ ದ್ರಾಕ್ಷಿ ತೋಟಗಳನ್ನು ನಾವು ಕಾಣಬಹುದು. ಹಾಗೆ ಸೇಬು ಹಣ್ಣಿನ ಗಿಡಗಳನ್ನು ಕೂಡ ಕಾಣಬಹುದು. ದ್ರಾಕ್ಷಿ ಅಂತೂ ಗೊಂಚಲು ಗೊಂಚಲಾಗಿ ಬಿಟ್ಟಿತ್ತು. ಇಲ್ಲಿನ ಪ್ರಕೃತಿ ಸೌಂದರ್ಯ ಅಂತೂ ತುಂಬ ವಿಶೇಷವಾದದ್ದು. ಮನೆಗಳು, ವಿವಿಧ ರೀತಿಯ ಮನೆಗಳು, ಎಲ್ಲ ಮರದಿಂದ ಕಟ್ಟಿರುವಂಥ ಮನೆಗಳೇನೆ. ಆದ್ರೂ ಆ ಡಿಸೈನ್ಸ್ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಯಾವುದೋ ಸ್ವರ್ಗಲೋಕದಲ್ಲಿದೆಯೇನೋ ಅಂತ ಅನಿಸ್ತಾ ಇರುತ್ತೆ. ಅಂತಹ ಸುಂದರವಾದ ಮನೆಗಳು ಇಲ್ಲಿ ಕಾಣಬಹುದು. ಎಲ್ಲ ಮನೆ ಮುಂದೆನೂ ಲಾನ್ ಇರುತ್ತೆ ಹಾಗೂ ಗಿಡಗಳಿರುತ್ತೆ. ಆಕ್ಸಿಜನ್ಗಂತೂ ಕೊರತೆಯೇ ಇಲ್ಲ ಇಲ್ಲಿ.
ಈಗ ನಾವು ನಯಾಗರ ಲೇಕ್ ಸಿಟಿಗೆ ಬಂದಿದ್ದೀವಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಇದೇನೇ ನಯಾಗರ ಲೇಕು. ನಯಾಗರದಿಂದ ಬಂದ ನೀರು ಇಲ್ಲಿ ಒಂದು ದೊಡ್ಡ ಸರೋವರವನ್ನು ಸೃಷ್ಟಿ ಮಾಡಿದೆ. ನೋಡಿ, ಎಷ್ಟು ಸುಂದರವಾದ ನೋಟ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ. ಆ ಕಡೆ ಕೆಫೆಟೇರಿಯಾಗಳಿದೆ. ಈ ನದಿ ತೀರದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೀರಂತೂ ನೀಲಿ ನೀಲಿ ಕಲರು, ಸಮುದ್ರದ ನೀರು ಕಾಣುತ್ತಲ್ಲ ಹಾಗೆ. ನೋಡಿ, ಅಲ್ಲಿವರೆಗೂ ಹೋಗಿದ್ವಿ ನಾವು. ಕೆಳಗಡೆ ನೀರು ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆಲ್ಲ ಹೋಗಿ ವಾಕ್ ಮಾಡ್ಕೊಂಡು ಬರಬಹುದು. ಹಾಗೆ ಕೆಲವರು ಇಲ್ಲಿ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಹೋಟೆಲ್ಗಳು ಅಷ್ಟಾಗಿ ಇಲ್ಲ ಇಲ್ಲಿ. ಆದ್ದರಿಂದ ನಾವೇ ಊಟ ತಗೊಂಡು ಹೋದರೆ ಊಟ ಮಾಡಿಕೊಂಡು ಬರಬಹುದು. ತುಂಬ ಚೆನ್ನಾಗಿರುತ್ತೆ. ಕೆಲವರು ಟೆಂಟ್ಗಳು, ಬೆಂಚು, ಟೇಬಲ್ಲು, ಚೇರು ಎಲ್ಲ ತಗೊಂಡು ಬಂದಿರ್ತಾರೆ. ಅಲ್ಲಿ ಹಾಕ್ಕೊಂಬಿಟ್ಟು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅವರೇ ತಂದು ಹಾಕ್ಕೊಂಡಿರ್ತಾರೆ. ಚಳಿನೂ ಇರುತ್ತೆ, ಮೇಲ್ಗಡೆ ಹಿತವಾದ ಬಿಸಿಲು. ಎಂಜಾಯ್ ಮಾಡೋದು ಅಂದರೆ ಇದೇನೆ. ವೀಕೆಂಡಲ್ಲೆಲ್ಲ ಇಲ್ಲಿ ತುಂಬ ಜನ ಬರ್ತಾರೆ. ಹಾಗೆ ಕೆಲವು ಕಡೆ ಕಲ್ಲು ಬೆಂಚ್ಗಳು ಕೂಡ ಇದೆ. ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ಅದು. ಬರುವಾಗಲೇ ವೆಹಿಕಲ್ಗಳಲ್ಲಿ ಟೇಬಲ್ಲು, ಚೇರು, ಶಾಮಿಯಾನ ಎಲ್ಲ ತಗೊಂಡು ಬಂದ್ಬಿಟ್ಟಿರ್ತಾರೆ. ಹಾಕ್ಕೊಂಡು ಒಂದಿನ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂದರೆ ಪ್ರಪಂಚದ ಯಾವ ಒಂದು ಕಷ್ಟನೂ ಇಲ್ಲಿ ಮರ್ತೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಗ್ರೀನರಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಹಸಿರಾಗಿದೆ. ಇಲ್ಲಂತೂ ಯಾವುದೇ ರೀತಿಯ ಒಂದು ಶಬ್ದ ಮಾಲಿನ್ಯ ಇಲ್ಲ, ಪೊಲ್ಯೂಷನ್ ಇಲ್ಲ, ಹಸಿರೋ ಹಸಿರು. ನದಿ ಮೇಲೆ ಬೀಸ್ತಾ ಇರೋಂತಹ ತಂಗಾಳಿ ಎಲ್ಲವೂ ಒಂದು ಕಿನ್ನರ ಲೋಕವನ್ನೇ ಸೃಷ್ಟಿ ಮಾಡಿರುತ್ತೆ. ನೋಡಿ, ಮನೆಗಳಂತೂ ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಸೈನ್ಸು, ವಿಶಾಲವಾದ ಬಂಗ್ಲೆಗಳು. ಎಲ್ಲೂ ಕೂಡ ಕಾಂಪೌಂಡೇ ಇರಲ್ಲ ಇಲ್ಲಿ ಮನೆಗಳಿಗೆ, ಲಾನ್ ಮಾಡಿರ್ತಾರೆ. ಅದ್ರ ಮುಂದೆಲ್ಲ ಹೂವಿನ ತೋಟಗಳು, ಬಣ್ಣ ಬಣ್ಣದ ಹೂಗಳು, ಗಿಡಗಳು. ನೋಡಿ ಎಷ್ಟು ಚೆನ್ನಾಗಿದೆ ಮನೆಗಳು. ಇಲ್ಲಿ ವೆದರು ಏಪ್ರಿಲಿಂದ ಜೂನ್ ಜುಲೈವರೆಗೂ ಹದಿನೈದು ಡಿಗ್ರಿಯಷ್ಟಿರುತ್ತೆ. ನಂತರ ಕೋಲ್ಡು ಸ್ಟಾರ್ಟ್ ಆಗುತ್ತೆ. ಮನೆಯೊಳಗೆಲ್ಲನೂ ಹೀಟರ್ಸ್ ಇರುತ್ತೆ, ಎ ಸಿ ಇರುತ್ತೆ, ಅದರಿಂದ ಯಾವುದೇ ಯೋಚನೆ ಇರಲ್ಲ. ಇದು ಹೋಟೆಲ್ಗಳು ನೋಡಿ. ಇಲ್ಲಿ ನಾವೊಂದು ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದ್ವಿ.
ಸೌತ್ ಇಂಡಿಯನ್ ಫುಡ್ಡನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದೇ ಪಿಜ್ಜಾ, ಬರ್ಗರು ಜೊತೆಗೆ ರೋಟಿ ಆ ಥರ ಸಿಗುತ್ತೆ. ಎಲ್ಲ ಕಸ್ಟಮೈಸ್ಡು, ಹೇಳಿದ್ರೆ ಮಾಡಿಕೊಡ್ತಾರೆ. ರೆಸ್ಟೋರೆಂಟ್ ಹೊರಗಡೆ ಎಲ್ಲ ಈ ಥರ ಚೇರ್ಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ವೆದರಲ್ಲಿ ಇಲ್ಲಿ ಊಟ ಮಾಡೋದಕ್ಕೆ. ಇಲ್ಲಿನ ಮನೆಗಳನ್ನು ನೋಡೋದೇ ಒಂದು ಆನಂದ. ಎಷ್ಟು ದೊಡ್ಡ ದೊಡ್ಡ ಬಂಗ್ಲೆಗಳಿರುತ್ತೆ ಅಂತೀರಾ, ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ಮನೆ ಮುಂದೆಲ್ಲ ದೊಡ್ಡ ದೊಡ್ಡ ಲಾನ್ಗಳು, ಹೂವಿನ ಗಿಡಗಳು, ತುಂಬ ಅದ್ಭುತವಾಗಿರುತ್ತೆ. ನೋಡಿ ಇಲ್ಲಿ ಮನೆಗಳು ಯಾವ್ಯಾವ ರೀತಿಯಲ್ಲಿದೆ. ಇದು ಹೋಟೆಲ್ಗಳಿರೋಂತಹ ಜಾಗ. ನಾವು ಇಲ್ಲೇ ಒಂದು ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದ್ವಿ, ಅದನ್ನು ತೋರಿಸ್ತೇನೆ ಮುಂದೆ. ಎಲ್ಲ ಮನೆಗಳನ್ನು ಇಲ್ಲಿ ಪ್ರೆಸ್ಡ್ ವುಡ್ಡಿಂದ ಕಟ್ಟಿರ್ತಾರೆ. ಆದ್ರೂ ನೂರು ವರ್ಷ ಬಾಳಿಕೆ ಬರುತ್ತಂತೆ. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಸ್ವಚ್ಛವಾದ ಪರಿಸರ ಇಲ್ಲಿ. ಇದೆಲ್ಲ ಮನೆಗಳ ಲೈನು. ಇದ್ರ ಎದುರುಗಡೆ ಹೋಟೆಲ್ಗಳು, ಕೆಫೆಟೇರಿಯಾಗಳು ಎಲ್ಲ ಇತ್ತು. ಹೂವಿನ ಗಿಡಗಳಂತೂ ಕೇಳೋ ಹಾಗೆ ಇಲ್ಲ, ಎಂತೆಂಥ ಕಲರ್ಫುಲ್ ಗಿಡಗಳು ಅಂತೀರಾ. ಯಾವ್ದ್ಯಾವ್ದೋ ರೀತಿಯ ಹೂವಿನ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ಸ್ ಅಂತೂ ತುಂಬಾ ಬ್ರೈಟ್ ಆಗಿರುತ್ತೆ. ನಾವಿಲ್ಲಿ ಇಂಡಿಯಾದವರು ನಡೆಸ್ತಿದ್ದಂತಹ ಒಂದು ರೆಸ್ಟೋರೆಂಟಿಗೆ ಬಂದಿದ್ವಿ. ನಾವು ಇಲ್ಲೇ ಊಟ ಮಾಡಿದ್ವಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಒಳಗಡೆನೂ ಕೂಡ. ಚೇರ್ಗಳನ್ನು ಜೋಡಿಸೋವಂಥ ರೀತಿ, ಟೇಬಲ್ಗಳು, ಆ ಗ್ಲಾಸ್ಗಳಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಔಟ್ಸೈಡು, ಇದು ಒಳಗಡೆ. ತುಂಬ ಅಂದರೆ ತುಂಬಾ ಸಫಿಸ್ಟಿಕೇಟೆಡ್ ಆಗಿರುತ್ತೆ. ನಾವು ಇಂಡಿಯಾದಿಂದ ಬಂದಿದ್ದೀವಿ ಅಂತ ಕೇಳಿ ಅವ್ರಿಗೆ ತುಂಬ ಖುಷಿ ಆಯಿತು. ಸುಮಾರು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದಾರಂತೆ. ಈ ವೆದರ್ ನಮಗೆಲ್ಲ ಸೂಟ್ ಆಗುತ್ತೆ. ಹೊರಗಡೆಯಿಂದ ಬಂದವರು ಸ್ವಲ್ಪ ಕಷ್ಟ ಆಗುತ್ತೆ, ಚಳಿಗಾಲದಲ್ಲಿ ತುಂಬಾ ಕೋಲ್ಡ್ ಇರುತ್ತೆ ಅಂತ ಹೇಳ್ತಾ ಇದ್ರು. ನಾವು ನೋಡಿದಂತಹ ಈ ಪ್ಲೇಸ್ ಕೂಡ ತುಂಬಾ ವಿಶೇಷವಾದದ್ದು, ಒಂದು ಅವಿಸ್ಮರಣೀಯ ಅನುಭವ ಅಂತಲೇ ಹೇಳಬೇಕು. ಇಲ್ಲಿಂದ ಊಟ ಮಾಡಿಕೊಂಡು ನಾವು ಒಟ್ಟಾವಾಗೆ ವಾಪಸ್ ಹೋದ್ವಿ. ಇಲ್ಲಿ ನಾರ್ತ್ ಇಂಡಿಯನ್ ಸ್ಟೈಲ್ ಊಟ ಸಿಗ್ತಾ ಇತ್ತು, ಅದನ್ನೇ ಮಾಡಿದ್ವಿ ನಾವು. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ಇದನ್ನೆಲ್ಲ ನೋಡಿ ತುಂಬಾ ಖುಷಿಯಾಯಿತು. ನೀವು ಕೂಡ ಕೆನಡಾಗೆ ಬಂದರೆ ತಪ್ಪದೇ ಈ ನಯಾಗರ ಲೇಕನ್ನು ಒಮ್ಮೆ ನೋಡಿ, ತುಂಬ ಇಷ್ಟ ಆಗುತ್ತೆ.
ಈ ರೀತಿಯ ಅದ್ಭುತವಾದ ಪ್ರವಾಸಿ ತಾಣದ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕೆನಡಾ ಟೂರ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಧನ್ಯವಾದಗಳು.